Sidlaghatta ತಾಲೂಕಿನ ಸೊನ್ನೇನಹಳ್ಳಿ ಗ್ರಾಮದಿಂದ ತಮಿಳುನಾಡಿನ ಮೇಲ್ಮರುತ್ತೂರಿನ ಓಂಶಕ್ತಿ ದೇವಸ್ಥಾನಕ್ಕೆ ನೂರಕ್ಕೂ ಹೆಚ್ಚು ಭಕ್ತರು ತಾಯಿಯ ದರ್ಶನಕ್ಕೆ ತೆರಳಿದರು. ಶಿಡ್ಲಘಟ್ಟದ ತಹಸೀಲ್ದಾರ್ ಗಗನಾ ಸಿಂಧು ಅವರು ಓಂಶಕ್ತಿ ದೇವಾಲಯಕ್ಕೆ ತೆರಳಿದ ಭಕ್ತರ ದೇವಾಲಯದ ಪ್ರವಾಸ ಸುಖಕರವಾಗಿರಲಿ ಎಂದು ಹರಸಿ ಮಾತನಾಡಿದರು. ನಿಮ್ಮೆಲ್ಲರಿಗೂ ಆ ತಾಯಿಯ ದರ್ಶನ ಆಗಲಿ, ನಿಮ್ಮೆಲ್ಲ ಇಷ್ಟಾರ್ಥಗಳು ಈಡೇರಲು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಜೊತೆಗೆ ಸಮಾಜದ ಒಳಿತಿಗಾಗಿ ತಾಯಿಯಲ್ಲಿ ಕೈ ಮುಗಿದು ಬೇಡಿಕೊಂಡು ಬನ್ನಿ ಎಂದು ಮನವಿ ಮಾಡಿ ಓಂಶಕ್ತಿ ದೇವಾಲಯಕ್ಕೆ ತೆರಳುವ ಭಕ್ತರ ಧಾರ್ಮಿಕ ಪ್ರವಾಸ ಸುಖಕರವಾಗಿರಲಿ ಎಂದು ಹರಸಿದರು. ಸೊನ್ನೇನಹಳ್ಳಿ ಗ್ರಾಮದ ಯುವ ಮುಖಂಡ ಮೂರ್ತಿ ಮಾತನಾಡಿ, ಗ್ರಾಮಗಳಲ್ಲಿ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಕೂಡಿ ಬದುಕಬೇಕು. ಗ್ರಾಮದಲ್ಲಿ ಸಾಕಷ್ಟು ಮಂದಿ ಓಂಶಕ್ತಿ ಭಕ್ತರು ಇದ್ದು, ಓಂಶಕ್ತಿ ದೇವಸ್ಥಾನಕ್ಕೆ ನೂರು ಮಂದಿ ಭಕ್ತರನ್ನು ಎಲ್ಲಾ ಖರ್ಚು ನಾನೇ ಭರಿಸಿ ಕಳಿಸುತ್ತಿದ್ದು, ನನಗೂ ನಿಮಗೂ ಹಾಗೂ ಈ ಗ್ರಾಮದ ಎಲ್ಲರಿಗೂ ಆ ತಾಯಿಯ ಆಶೀರ್ವಾದ ಸಿಗಲಿ ಎಂದು ಕೋರಿದರು.
ತಾಯಿಯ ಕೃಪೆ ಎಲ್ಲ ಶಿಡ್ಲಘಟ್ಟ ತಾಲೂಕು ಸಮಸ್ತ ಜನರ ಮೇಲೆ ಇರಲಿ. ಇವತ್ತು ನಮ್ಮ ಮಹಿಳೆಯರು ಹೋಗ್ತಿದ್ದಾರೆ ಓಂ ಶಕ್ತಿ ತಾಯಿ ದರ್ಶನ ಪಡ್ಕೊ ಬರೋದಕ್ಕೆ. ಅವ್ರ ದರ್ಶನ ಚೆನ್ನಾಗಾಗಿ ಒಳ್ಳೆ ದರ್ಶನ ಪಡ್ಕೊಂಬಂದು ನಮ್ ಎಲ್ಲಾರ್ಗೂ ಬೇಡ್ಕೊಂಡು ಎಲ್ಲಾರ್ದು ಇಷ್ಟ ಕಾಮ್ಯಗಳು ಏನೇನಿದೆ ಎಲ್ಲಾರ್ದು ಪೂರ್ಣಗೊಳ್ಳಿ ಅಂತ ಅವ್ರಿಗೆಲ್ಲರಿಗೂ ಶುಭ ಜರ್ನಿಯನ್ನು ಕೋರ್ತಿದ್ದೀನಿ. Thank you.
ಸೊನ್ನೇನಹಳ್ಳಿ ಗ್ರಾಮದಿಂದ ಪ್ರತಿ ವರ್ಷವೂ ಓಂ ಶಕ್ತಿ ಮೇಲ್ಮರುತೂರು ಓಂ ಶಕ್ತಿ ದೇವಸ್ಥಾನಕ್ಕೆ ಪ್ರತಿ ವರ್ಷವೂ ಹೋಗ್ತಾಯಿದ್ರು. ಹಾಗಾಗಿ ಈ ವರ್ಷವೂ ನೂರಾರು ಮಹಿಳೆಯರು, ಮಹನೀಯರು, ಹುಡುಗರು ಎಲ್ಲರೂ ಮೇಲ್ಮರುತೂರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ದೇವರು ಎಲ್ರಿಗೂ ಆಯುಷ್ ಆರೋಗ್ಯ ಕೊಟ್ಟು ನಮ್ಮ ನಾಡಿನ ಜನರಿಗೆ ಎಲ್ಲರಿಗೂ, ನಮ್ಮ ಊರಿ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ, ಆ ದೇವರು ಓಂ ಶಕ್ತಿ ಎಲ್ರಿಗೂ ಆಯುಷನ್ನು ಕೊಡಲಿ, ಇದೇ ಥರ ಮುಂದುವರ್ಸ್ಕೊಂಡು ಹೋಗಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ.
ದೇವಸ್ಥಾನಕ್ಕೆ ತೆರಳುವ ಮುನ್ನ ಗ್ರಾಮದ ಸೀತಾರಾಮಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದವನ್ನ ವಿನಿಯೋಗಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಮೂರ್ತಿ, ರಾಮಚಂದ್ರಪ್ಪ, ನಿರಂಜನ್, ಡೇರಿ ಅಧ್ಯಕ್ಷ ಎಸ್ ನಾರಾಯಣಸ್ವಾಮಿ, ಎಸ್ಎನ್ ನಾಗರಾಜು, ಕೆಂಪರೆಡ್ಡಿ, ಗೌತಮ್, ನಾಗೇಂದ್ರ, ಗಿರೀಶ್, ಪ್ರಕಾಶ್, ರಕ್ಷಿತ್, ನಿತಿನ್, ರಾಜೇಶ್, ಕೀರ್ತಿ ಇನ್ನಿತರರು ಹಾಜರಿದ್ದರು. Chhaya Ramesh, C T V news, Sidlaghatta.